ತಾಂ ತಕಿಟ ಝಂ ತೋಂ ತಕಿಟನಂ ತಕಿಟ ಝಂ ತಕಿಟನಂ ತಕಿಟ ತಾಂ ತಾಂ ತಕಿಟ ಝಂ ತೋಂ ತಕಿಟನಂ ತಕಿಟ ಝಂ ತಕಿಟನಂ ತಕಿಟ ತಾಂ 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 ತಕಿಟ ಝಂ ಝಂ ತೋಂ ತಕಿಟನಂ ನಂ ತಕಿಟ ಝಂ ತಕಿಟನಂ ತಕಿಟ ತಾಂ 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 ತಕಿಟ ಝಂ ಝಂ ತೋಂ ತಕಿಟನಂ ನಂ ತಕಿಟ ಝಂ ತಕಿಟನಂ ತಕಿಟ ತಾಂ ತಾಂ ತಕಿಟ ಝಂ ತೋಂ ತಕಿಟನಂ ತಕಿಟ ಝಂ ತಕಿಟನಂ ತಕಿಟ ತಾಂ ತಾಂ ತಕಿಟ ಝಂ ತೋಂ ತಕಿಟನಂ ತಕಿಟ ಝಂ ತಕಿಟನಂ ತಕಿಟ ತಾಂ ತಾಂ ತಕಿಟ ಝಂ ತೋಂ ತಕಿಟನಂ ತಕಿಟ ಝಂ ತಕಿಟನಂ ತಕಿಟ ತಾಂ ತಾಂ ತಕಿಟ ಝಂ ತೋಂ ತಕಿಟನಂ ತಕಿಟ ಝಂ ತಕಿಟನಂ ತಕಿಟ ತಾಂ.
ತದ್ದಿತ್ತ ಕಣಕಜಂ ತರಿಕಿಡತಕ ತಾಂ ತದ್ದಿ ಗಿಣ್ಣತ್ತಂ ತಕದಿತ್ತ ಕಣಕಜಂ ತರಿಕಿಡತಕ ತೈ ತದ್ದಿ ಗಿಣ್ಣತ್ತಂ ತದ್ದಿತ್ತ ಕಣಕಜಂ ತರಿಕಿಡತಕ ತಾಂ ತದ್ದಿ ಗಿಣ್ಣತ್ತಂ ಧೀಂ ಧೀಂ ತದ್ದಿ ಗಿಣ್ಣತ್ತಂ ತಾಂ ತಾಂ ತದ್ದಿ ಗಿಣ್ಣತ್ತಂ ತಾಂ.
ಗಜವದನ ಕರುಣ ಸದನ ಗಜವದನ ಕರುಣ ಸದನ ಶಂಕರ ಬಾಲ ಲಂಬೋದರ ಸುಂದರ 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 ಗಜವದನ ಕರುಣ ಸದನ. ಅಜನಮರೇಂದ್ರನು ಮುನಿವரும் பணியும் அஜனமரேந்திரனும் முனிவரும் பணியும் அஜனமரேந்திரனும் முனிவரும் பணியும் அஜனமரேந்திரனும் முனிவரும் பணியும் பங்கஜ சரண சரணம் சரணம் பங்கஜ சரண சரணம் சரணம். அஜனமரேந்திரனும் முனிவரும் பணியும் பங்கஜ சரண சரணம் சரணம் ஸ்ரீ கஜவதன கருண ಸದನ ಶಂಕರ ಬಾಲ ಲಂಬೋದರ ಸುಂದರ ಗಜವದನ ಕರುಣ ಸದನ. நீயே மூவுலகேற்காதாரம், நீயே சிவகம மந்திரசரம், நீயே மூவுலகேற்காதாரம், நீயே சிவகம மந்திர சரம், நீயே வாழ்விலே ஜீவாதாரம். நீயே வாழ்விலே ஜீவாதாரம், நீ அருள்வாய் சுமுக ஓங்கார, நீ அருள்வாய் சுமுக ஓங்கார, நீயே மூவுலகேற்காதாரம், நீயே சிவகம மந்திர சரம், நீயே வாழ்விலே ஜீவாதாரம், நீ அருள்வாய் சுமுக ஓங்காரம் கஜவதன கருண சதன சங்கர பால லம்போதர சுந்தர கஜவதன கருண சதன.
ನಾಮ ತುಪ್ಪ ಬೆರೆಸಿ ಬಾಯಿ ಚಪ್ಪರಿಸಿರೋ. ಆ ನಾಮ ಸಂಕೀರ್ತನೆ ಒಂದೇ ಸಾಲದೆ ಪರಮಾತ್ಮನೆಡೆಗೆ ನಾವು ಹೋಗೋದಕ್ಕೆ ಹತ್ತು ಹಲವು ಮಾರ್ಗ, ಆದರೆ ಪ್ರಮುಖವಾಗಿ ಒಂಬತ್ತು ವಿಧವಾದಂಥ ಭಕ್ತಿಯ ಸ್ವರೂಪಗಳನ್ನು ಕಾಣಬಹುದು. ಶ್ರವಣಂ, ಆ ನಾಮ ಸಂಕೀರ್ತನೆನ ಕೇಳುವ ಮಾತ್ರದಿಂದಲೇ ಪುಣ್ಯವನ್ನು ಪಡೆದುಕೊಳ್ಳಬಹುದು. ಕೀರ್ತನಂ, ಸ್ಮರಣಂ, ಪಾದಸೇವನಂ, ಆ ಮಹಾಲಕ್ಷ್ಮಿಯ ಹಾಗೆ ವಿಷ್ಣುವಿನ ಪಾದಸೇವೆಯನ್ನು ಮಾಡಿ, ಅರ್ಚನಂ, ವಂದನಂ, ದಾಸ್ಯಂ, ಸಖ್ಯಂ, ಹಾಗೆ ಪರಮೋಚ್ಚವಾಗಿ ಆತ್ಮನಿವೇದನಂ, ತನ್ನನ್ನೇ ತಾನು ಆ ಭಗವಂತನಿಗೆ ಅರ್ಪಿಸಿಕೊಳ್ಳುವ ಮೂಲಕ ಈ ಭವಲೋಕದ ಪಾಶಗಳನ್ನು ನೀಗಿ ನಾವು ಮತ್ತೊಂದು ಜನ್ಮದಲ್ಲಿ ಮತ್ತೊಂದು ದೇಹದಲ್ಲಿ ಸೇರಿ ಮತ್ತಷ್ಟು ಪಾಪಕರ್ಮಗಳನ್ನು ಮಾಡುವಂಥ ಯಾವುದೇ ವಿಧಿವಿಧಾನಗಳು ಇರೋದಿಲ್ಲ. ಇಲ್ಲಿಗೆ ಮುಕ್ತಿಯು ಸಂಪನ್ನವಾಗಬೇಕು ನಮಗೆ ಅನ್ನುವ ಹಾಗಿದ್ದರೆ ಈ ಒಂಬತ್ತು ವಿಧದ ಭಕ್ತಿಯಲ್ಲಿ ಯಾವುದನ್ನು ಬೇಕಾದರೂ ನಾವು ಆಯ್ಕೆ ಮಾಡಿಕೊಂಡು ಆ ಹಾದಿಯಲ್ಲಿ ಸಾಗಬಹುದು. ಆ ನಿಟ್ಟಿನಲ್ಲಿ ವಿಷ್ಣುವಿನ ಸಹಸ್ರ ನಾಮಗಳಲ್ಲಿ ನಾವು ಒಂದು ಶ್ಲೋಕವನ್ನು ಆಯ್ಕೆ ಮಾಡಿಕೊಂಡು ಅದನ್ನು ಇದೀಗ ತಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇವೆ. ಮುಂದಿನ ಪ್ರಸ್ತುತಿ ಮಹಾವಿಷ್ಣುವಿನ ಶ್ಲೋಕ.
The ಪ the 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 ಪ ಮ ಗರಿ ನಿ ಸರಿ ಗ ಮ ಪ ರಿ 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 ಸ ನಿ ದ ನಿ ಸ ಸ ನಿ ದ ಪ ದ ನಿ ಪ ಪ ದ ನಿ ಪ ದ ನಿ ಗ ಗ ಗ ರಿ ಸ ನಿ ದ ಸ ಸ ಸ ರಿ ಗ ರಿ ಸ ನಿ ನಿ ರಿ ಸ ನಿ ದ ಪ the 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 ಪ ಮ ಗ ರಿ ನಿ ಸರಿ ಗ ಮ ಪ ರಿ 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 ಸ ನಿ ದ ನಿ ಸ ಸ ನಿ ದ ಪ ದ ನಿ ಪ ಪ ದ ನಿ ಪ ದ ನಿ ಗ ಗ ಗ ರಿ ಸ ನಿ ದ ಸ ಸ ಸ ರಿ ಗ ರಿ ಸ ನಿ ನಿ ರಿ ಸ ನಿ ದ ಪ the the ಪ ಮ ಗ ರಿ ನಿ ಸರಿ ಗ ಮ ಪ ರಿ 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 ಸ ನಿ ದ ನಿ ಸ ಸ ನಿ ದ ಪ ದ ನಿ ಪ ಪ ದ ನಿ ಪ ದ ನಿ ಗ ಗ ಗ ರಿ ಸ ನಿ ದ ಸ ಸ ಸ ರಿ ಗ ರಿ ಸ ನಿ ನಿ ರಿ ಸ ನಿ ದ ಪ the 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 ಪ ಮ ಗ ರಿ ನಿ ಸರಿ ಗ ಮ ಪ ರಿ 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 ಸ ನಿ ದ ನಿ ಸ ಸ ನಿ ದ ಪ ದ ನಿ ಪ ಪ ದ ನಿ ಪ ದ ನಿ ಗ ಗ ಗ ರಿ ಸ ನಿ ದ ಸ ರಿ ಗ ರಿ ಗ ರಿ ನಿ ರಿ ಸ ನಿ ಸ ನಿ ಪ ದ ನಿ ಪ ದ ಮ ದ ಪ ಮ ಗ ಮ ಪ ದ ನಿ ಸ ರಿ ಗ ರಿ ಗ ರಿ ನಿ ರಿ ಸ ನಿ ಸ ನಿ ಪ ದ ನಿ ಪ ದ ಮ ದ ಪ ಮ ಗ ಮ ಪ ದ ನಿ ಸ ರಿ ಗ ರಿ ಗ ರಿ ನಿ ರಿ ಸ ನಿ ಸ ನಿ ಪ ದ ನಿ ಪ ದ ಮ ದ ಪ ಮ ಗ ಮ ಪ ದ ನಿ ಸ ರಿ ಗ ರಿ ಗ ರಿ ನಿ ರಿ ಸ ನಿ ಸ ನಿ ಪ ದ ನಿ ಪ ದ ಮ ದ ಪ ಮ ಗ ಮ ಪ ದ ನಿ ಸ ರಿ ಗ ರಿ ಗ ರಿ ನಿ ರಿ ಸ ನಿ ಸ ನಿ ಪ ದ ನಿ ಪ ದ ಮ ದ ಪ ಮ ಗ ಮ ಪ ದ ನಿ ಸ ರಿ ಗ ರಿ ಗ ರಿ ನಿ ರಿ ಸ ನಿ ಸ ನಿ ಪ ದ ನಿ ಪ ದ ಮ ದ ಪ ಮ ಗ ಮ ಪ ದ ನಿ ಗ ರಿ ಸ ರಿ ಸ ನಿ ಸ ನಿ ದ ನಿ ದ ಪ ಮ ಪ ದ ನಿ ಸ ನಿ ದ ನಿ ದ ಪ ದ ಪ ಮ ಪ ಮ ಗ ಮ ಪ ದ ನಿ ಗ ರಿ ಸ ನಿ ದ ಗ ರಿ ಸ ನಿ ದ ಗ ರಿ ಸ ನಿ ದ ಪ ದ ರಿ ಸ ನಿ ದ ಪ ರಿ ಸ ನಿ ದ ಪ ರಿ ಸ ನಿ ದ ಪ ದ ನಿ ಸ ನಿ ದ ಪ ಮ ಸ ನಿ ದ ಪ ಮ ಸ ನಿ ದ ಪ ಮ ಪ ದ ಸ ರಿ ಗ ರಿ ಸ ನಿ ದ ನಿ ಪ ದ ನಿ ಸ ನಿ ದ ಪ ಮ ಗ ರಿ ಸ ನಿ ದ ರಿ ಸ ನಿ ದ ಪ ಸ ನಿ ದ ಪ ಮ ಗ ಮ ಪ ದ ಪ ಮ ಪ ದ ನಿ ದ ಪ ದ ನಿ ಸ ರಿ ಗ ರಿ ಸ ನಿ ದ ರಿ ಸ ನಿ ದ ಪ ಗ ಮ ಪ ದ ನಿ ಸ. ಶಾಂತಾಕಾರಂ ಭುಜಗಶಯನಂ ಸುರೇಶಂ ವಿಶ್ವಾಕಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಕಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿ ಹೃದಯಾನ ಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿ ಹೃದಯಾನಗಮ್ಯಂ ವಂದೇ ವಿಷ್ಣು ವಂದೇ ವಿಷ್ಣು ಭವಭಯಹರಂ ಸರ್ವಲೋಕೈಕನಾಥಂ ಸರ್ವಲೋಕೈಕನಾಥಂ ಸರ್ವಲೋಕೈಕನಾಥಂ. ತಾಂ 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 ಎಂದು ರಂಗ ನಿನ್ನ ಪಾದ ತೈ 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 ಎಂದು ಕುಣಿಯುವ ಪಾದ ತಾಂ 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 ಎಂದು ರಂಗ ನಿನ್ನ ಪಾದ ತೈ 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 ಎಂದು ಕುಣಿಯುವ ಪಾದ ತಾಂ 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 ಎಂದು ರಂಗನಿನ ಪಾದ ತೈ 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 ಎಂದು ಕುಣಿಯುವ ಪಾದ ತಾಂ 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 ಎಂದು ರಂಗನಿನ ಪಾದ ತೈ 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 ಎಂದು ಕುಣಿಯುವ ಪಾದ ತಾಂ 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 ಎಂದು ರಂಗನಿನ ಪಾದ ತೈ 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 ಎಂದು ಕುಣಿಯುವ ಪಾದ ತಾಂ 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 ಎಂದು ರಂಗನಿನ ಪಾದ ತೈ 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 ಎಂದು ಕುಣಿಯುವ ಪಾದ ತಾಂ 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 ಎಂದು ರಂಗನಿನ ಪಾದ ತೈ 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 ಎಂದು ಕುಣಿಯುವ ಪಾದ ತಾಂ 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 ಎಂದು ರಂಗನಿನ ಪಾದ ತೈ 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 ಎಂದು ಕುಣಿಯುವ ಪಾದ. ನಿಗಮವ ತಂದು ಗಿರಿಯ ಬೆನ್ನಲಿ ಪೊತ್ತು ಅಗೆದು ಬೇರು ತಿಂದು ಕಂದನ ಸಲಹಿದ ನಂದು ಕಂದನ ಸಲಹಿದ ನಂದು. ಹರಿ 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 ಹರಿನಾರಾಯಣ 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 ಹರಿನಾರಾಯಣ. ಕಂದನ ಸಲಹಿದ ನಂದು, ಕಂದನ ಸಲಹಿದನು ಅಂದು. ನಿಗಮವ ತಂದು ಗಿರಿಯ ಬೆನ್ನಲಿ ಪೋತು ಅಗೆದು ಬೇರು ತಿಂದು ಕಂದನ ಸಲಹಿದನಂದು ತಾಂ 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 ಎಂದು.
ದಳಂಗ ತಕ ದಿಗು ತಕ ದಿಗಿನ ತುಮ್ ತುಮ್ ದಿಮ್ ದಿಮ್ ದಿಮಿಕಿಟ ತಕ ಥೊತ್ತ ತುಮ್ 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 ಕಿಟ ತಕ ತುಮ್ ಕಿಟ ತಕ ತುಮ್ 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 ಕಿಟ ತಕ ತರ್ಗಡದಂ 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 ತುಮ್ ದಿಮ್ ದಿಮ್ ದಿಮಿಕಿಟ ತಕ ಥೊತ್ತ ತುಮ್ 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 ಕಿಟ ತಕ ತುಮ್ ಕಿಟ ತಕ ತುಮ್ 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 ಕಿಟ ತಕ ತರ್ಗಡದಂ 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 ತುಮ್ ದಿಮ್ ದಿಮ್ ದಿಮಿಕಿಟ ತಕ ಥೊತ್ತ ತುಮ್ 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 ಕಿಟ ತಕ ತುಮ್ ಕಿಟ ತಕ ತುಮ್ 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 ಕಿಟ ತಕ ತರ್ಗಡದಂ ತರ್ಗಡದಂ ತರ್ಗಡದಂ.
ತಾಂ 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 ಎಂದು ರಂಗನಿನ ಪಾದ ತೈ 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 ಎಂದು ಕುಣಿಯುವ ಪಾದ ತಾಂ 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 ಎಂದು ರಂಗನಿನ ಪಾದ. ಪೊಡವಿಯ ಈರಡಿ ಮಾಡಿ ಕೊಡಲಿಯ ಪಿಡಿದು ಮುನಿಸತಿಯ ಸಲಹಿದ ಎನ್ನೊಡೆಯ ಶ್ರೀಕೃಷ್ಣ ಪೊಡವಿಯ ಈರಡಿ ಮಾಡಿ.
ಪೊಡವಿಯ ಈರಡಿ ಮಾಡಿ, ಪೊಡವಿಯ ಈರಡಿ ಮಾಡಿ, ಪೊಡವಿಯ ಈರಡಿ ಮಾಡಿ, ಪೊಡವಿಯ ಈರಡಿ ಮಾಡಿ, ಪೊಡವಿಯ ಈರಡಿ ಮಾಡಿ ಕೊಡಲಿಯ ಪಿಡಿದು ಮುನಿಸತಿಯ ಸಲಹಿದ ಎನ್ನುಡೆಯ ಶ್ರೀಕೃಷ್ಣ ತಾಂ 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 ಎಂದು ರಂಗನಿನ್ನ ಪಾದ.
ತತ್ತಕ್ಕ ಧಿಂ ತಕ್ಕ ತದ್ಧಿಂ ತಕ್ಕ ತಕ ತಕ್ಕ ಧಿಂ ತಕ್ಕ ತದ್ಧಿಂ ತಕ್ಕ ತತ್ತಕ ಧಿಂ ತಕ್ಕ ತಕ ತಕ್ಕ ಧಿಂ ತಕ್ಕ ಧಳ್ಳಂಗ ತಕ್ಕ ತದ್ದೀಂ ಗಿಣ್ಣತ್ತುಂ ತಂ ತತ್ತಕ್ಕಿಟ್ಟ ಧಿಂ ತತ್ತಕ್ಕಿಟ್ಟ ತುಂ ತತ್ತಕ್ಕಿಟ್ಟ ನಂ ತತ್ತಕ್ಕಿಟ್ಟ ತಕ್ಕಿಟ್ಟ ದಿಕ್ಕಿಟ್ಟ ತುಂ ಕಿಟ್ಟ ನಂ ಕಿಟ್ಟ ತದ್ಧಿಂ ಗಿಣ್ಣತ್ತುಂ ತದ್ಧಿಂ ರಗದಗದಂ ತಂ ತತ್ತಕ್ಕಿಟ್ಟ ಧಿಂ ತತ್ತಕ್ಕಿಟ್ಟ ತುಂ ತತ್ತಕ್ಕಿಟ್ಟ ನಂ ತತ್ತಕ್ಕಿಟ್ಟ ರಕ್ಕಿಟ್ಟ ದಿಕ್ಕಿಟ್ಟ ತುಂ ಕಿಟ್ಟ ನಂ ಕಿಟ್ಟ ತದ್ಧಿಂ ಗಿಣ್ಣತ್ತುಂ ತದ್ಧಿಂ ಗಿಣ್ಣತ್ತುಂ ತಂ ತತ್ತಕಿಟ್ಟ ಧಿಂ ತತ್ತಕಿಟ್ಟ ತುಂ ತತ್ತಕಿಟ್ಟ ನಂ ತತ್ತಕಿಟ್ಟ ತಕಿಟ ತಿಕ್ಕಿಟ ತಂ ಕಿಟ ನಂ ಕಿಟ ತದಿಂಗಿಣತಂ ತದಿಂಗಿಣತಂ ತ ತತಕಿಟ ಧಿಂ ತತಕಿಟ ತುಂ ತತಕಿಟ ನಂ ತತ ತಕಿಟ ದಿಕ್ಕಿಟ ತುಂ ಕಿಟ ನಂ ಕಿಟ ತದಿಂಗಿಣತಂ ತದಿಂಗಿಣತಂ ತಂ ತತಕಿಟ ತದಿಂಗಿಣತಂ ತ ಧಿಂ ತತಕಿಟ ತದಿಂಗಿಣತಂ ತೈ ಉದಂ ತತಕಿಟ ತದಿಂಗಿಣತಂ
ತಾಂ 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 ಎಂದು ರಂಗನಿನ ಪಾದ ತೈ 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 ಎಂದು ಕುಣಿಯುವ ಪಾದ ತಾಂ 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 ಎಂದು ರಂಗನಿನ ಪಾದ. ಆ ಪತಿವ್ರತೆಯರ ವ್ರತ ಭಂಗವ ಮಾಡಿದ ಆ ಪತಿವ್ರತೆಯರ ವ್ರತ ಭಂಗವ ಮಾಡಿದ ತುಂಗ ತುರಗವ ನೇರಿದ ರಂಗವಿಠಲನ ಪತಿವ್ರತೆಯರ ವ್ರತ ಭಂಗವ ಮಾಡಿದ ತುಂಗ ತುರಗವ ನೇರಿದ ರಂಗವಿಠಲನ ಪತಿವ್ರತೆಯರ ವ್ರತ ಭಂಗವ ಮಾಡಿದ ತುಂಗ ತುರಗವ ನೇರಿದ ರಂಗವಿಠಲನ ತಾಂ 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 ಎಂದು ರಂಗನಿನ ಪಾದ ತೈ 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 ಎಂದು ಕುಣಿಯುವ ಪಾದ ತಾಂ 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 ಎಂದು ರಂಗನಿನ ಪಾದ ತೈ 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 ಎಂದು ಕುಣಿಯುವ ಪಾದ ತಾಂ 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 ಎಂದು ರಂಗನಿನ ಪಾದ ತೈ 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 ಎಂದು ಕುಣಿಯುವ ಪಾದ ತಾಂ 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 ಎಂದು ರಂಗನಿನ ಪಾದ ತೈ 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 ಎಂದು ಕುಣಿಯುವ ಪಾದ ತಾಂ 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 ಎಂದು ರಂಗನಿನ ಪಾದ ತೈ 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 ಎಂದು ಕುಣಿಯುವ ಪಾದ.